ಷಷ್ಠಿ ಪಂಚಮಿ ಇದ್ದಿದ್ದರಿಂದ ವ್ರತ ಆಚರಣೆ ಮಾಡ್ತಿದ್ದೆ, ನಾನು ದತ್ತಮಾಲೆ ಧರಿಸಿಲ್ಲ ಎಂದು HD ತಮ್ಮಯ್ಯ ಸ್ಪಷ್ಟನೆ. ನಿನ್ನೆ ಮೊನ್ನೆ ಎರಡು ದಿವಸ ವ್ರತ ಆಚರಣೆ ಮಾಡಿದ್ದೇನೆ. ವ್ರತ ಆಚರಣೆ ಮಾಡ್ತಿದ್ದರಿಂದ ಕಾಲಿಗೆ ಚಪ್ಪಲಿ ಹಾಕಿರ್ಲಿಲ್ಲ. ಸುಮ್ಮನೆ ಊಹಾಪೋಹದ ಸುದ್ದಿ ಹಬ್ಬಿಸಬೇಡಿ ಎಂದ ಶಾಸಕ. ಈ ಹಿಂದೆ ಬಿಜೆಪಿಯಲ್ಲಿ ಇದ್ದೆ, ಆಗ ದತ್ತಮಾಲೆ ಧರಿಸಿದ್ದೆ. ಆದ್ರೆ ನಾನೀಗ ಜಾತ್ಯತೀತ ಪಕ್ಷ ಕಾಂಗ್ರೆಸ್ನಲ್ಲಿ ಇದ್ದೇನೆ. ಸರ್ವಧರ್ಮ ಪ್ರೀತಿಸುತ್ತೇನೆ, ಎಲ್ಲರ ನಂಬಿಕೆಯನ್ನೂ ಗೌರವಿಸ್ತೇನೆ. ಚಿಕ್ಕಮಗಳೂರಲ್ಲಿ ಸ್ಪಷ್ಟನೆ ನೀಡಿದ ಶಾಸಕ HD ತಮ್ಮಯ್ಯ. ಕೆಲ ಮಾಧ್ಯಮಗಳು ಮಾಲೆ ಧರಿಸಿದ್ದಾರೆ ಎಂದು ಸುದ್ದಿ ಬಿತ್ತರಿಸಿದವು. ಈ ಬಗ್ಗೆ ಖುದ್ದು ಸ್ಪಷ್ಟನೆ ನೀಡಿದ ಶಾಸಕ HD ತಮ್ಮಯ್ಯ. ನಿನ್ನೆಯಷ್ಟೇ ಕಾಂಗ್ರೆಸ್ ಸೆಕ್ಯುಲರಿಸಂ ಮಡಿವಂತಿಕೆ ಗಾಳಿಗೆ ತೂರಿ ಭಜರಂಗಿ ದತ್ತಮಾಲ ಧರಿಸಿದ್ದಾರೆ ಕೈ ಶಾಸಕ HD ತಮ್ಮಯ್ಯ ಅಂತ ಕೆಲ ಮಾಧ್ಯಮಗಳಲ್ಲಿ ಸುದ್ದಿಯಾಗಿತ್ತು. ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದ ದತ್ತ ಜಯಂತಿಗೆ ಕಾಂಗ್ರೆಸ್ ಶಾಸಕ HD ತಮ್ಮಯ್ಯ ಸಾಥ್ ನೀಡಿದ್ದಾರೆ ಅಂತ ಹೇಳಲಾಗ್ತಿತ್ತು, ಸುದ್ದಿಯಾಗಿತ್ತು. ಆದ್ರೆ ಇವತ್ತು ಶಾಸಕ HD ತಮ್ಮಯ್ಯ ಚಿಕ್ಕಮಗಳೂರಲ್ಲಿ ಸ್ಪಷ್ಟೀಕರಣ ನೀಡಿದ್ದಾರೆ. ಷಷ್ಠಿ ಪಂಚಮಿ ಇದ್ದಿದ್ರಿಂದ ವ್ರತ ಆಚರಣೆ ಮಾಡ್ತಿದ್ದೆ, ನಾನು ದತ್ತಮಾಲೆ ಧರಿಸಿಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ನಿನ್ನೆ ಮೊನ್ನೆ ಎರಡು ದಿವಸ ವ್ರತ ಆಚರಣೆ ಮಾಡಿದ್ದೇನೆ, ಹೀಗಾಗಿ ಕಾಲಿಗೆ ಚಪ್ಪಲ್ ಹಾಕೊಂಡಿರ್ಲಿಲ್ಲ, ಸುಮ್ಮನೆ ಊಹಾಪೋಹದ ಸುದ್ದಿ ಹಬ್ಬಿಸಬೇಡಿ ಎಂದು ಶಾಸಕರು ಕೇಳ್ಕೊಂಡಿದ್ದಾರೆ. ಈ ಹಿಂದೆ ನಾನು ಬಿಜೆಪಿಯಲ್ಲಿದ್ದೆ, ಆಗ ನಾನು ದತ್ತಮಾಲೆ ಧರಿಸಿದ್ದೆ. ಆದ್ರೀಗ ನಾನು ಜಾತ್ಯತೀತ ಪಕ್ಷ ಕಾಂಗ್ರೆಸ್ನಲ್ಲಿದ್ದೇನೆ, ಹೀಗಾಗಿ ಸರ್ವಧರ್ಮವನ್ನ ನಾನು ಪ್ರೀತಿಸ್ತೇನೆ, ಎಲ್ಲರ ನಂಬಿಕೆಯನ್ನ ಗೌರವಿಸ್ತೇನೆ ಅಂತ ಹೇಳಿದ್ರು. ಕೆಲ ಮಾಧ್ಯಮಗಳು ಇಲ್ಲ ಸಲ್ಲದ ಸುದ್ದಿ ಮಾಡ್ತಿದ್ದಾರೆ, ಇದನ್ನ ನಂಬಬೇಡಿ, ಅದೆಲ್ಲ ಸುಳ್ಳು ಅಂತ ಚಿಕ್ಕಮಗಳೂರಲ್ಲಿ ಶಾಸಕ HD ತಮ್ಮಯ್ಯ ಸ್ಪಷ್ಟನೆ ನೀಡಿದ್ದಾರೆ.
ಎಲ್ಲ ಕಡೆಗೂ ಹರಿದಾಡ್ತಾ ಇದೆ, ಮಾಲೆ ಹಾಕಿದ್ದು ಹೌದಾ?
ಅದು ಊಹಾಪೋಹ ನೋಡಿ. ನಿನ್ನೆ ರಾಜ್ಯದ ಗೃಹ ಮಂತ್ರಿಗಳು ಕಾರ್ಯಕ್ರಮ ಇತ್ತು, ಬಂದಿದ್ರು. ಅವರು ಪೊಲೀಸ್ ವಸತಿ ಗೃಹ ಉದ್ಘಾಟನೆ ಮಾಡಿ ನಂತರ ಏನು I D ಪೀಠನ ವಿಸಿಟ್ ಮಾಡಬೇಕು ಅಂತ ಹೊರಟರು. ನಾನು ಒಬ್ಬ ಧಾರ್ಮಿಕ ನಂಬಿಕೆಯಲ್ಲಿರ್ತಕ್ಕಂಥವನು, ನಮ್ಮ ಕುಟುಂಬನೂ ಧಾರ್ಮಿಕ ನಂಬಿಕೆಯಲ್ಲಿರ್ತಕ್ಕಂಥದ್ದು. ನಿನ್ನೆ ಮೊನ್ನೆ ಏನು ಸುಬ್ರಹ್ಮಣ್ಯ ಸ್ವಾಮಿಯ ಸೃಷ್ಟಿ ಮತ್ತು ಪಂಚಮಿ ಇತ್ತು. ಹಾಗಾಗಿ ನನ್ನ ಕುಟುಂಬ ದೇವರಲ್ಲಿ ಹರಕೆ ಮಾಡ್ಕೊಂಡಿದ್ರು, ಒಂದು ದಿನ ಎರಡು ದಿನ ನಾವು ವ್ರತದಲ್ಲಿರ್ಬೇಕು ಅಂತ. ಅದೇ ರೀತಿನಲ್ಲಿ ನಿನ್ನೆ ನಾವು ವ್ರತದಲ್ಲಿದ್ದೆ ಪಂಚಮಿ ಅಂತ. ಆ ಸಂದರ್ಭಕ್ಕೆ ತಕ್ಕಾಗಿ ಗೃಹ ಸಚಿವರು ಬಂದರು. ಅವ್ರ ಜೊತೆ ನಾನು ಹೋಗಿ ಏನು ದತ್ತಪೀಠಕ್ಕೆ ಹೋಗಿ ದತ್ತಪೀಠದ ಮುಂದಿನ ಕಾರ್ಯಕ್ರಮದ ಉಸ್ತುವಾರಿ ಏನೇನಾಗಿದೆ ಅನ್ನೋ ಬಂದೋಬಸ್ತ್ ಬಗ್ಗೆ ಗೃಹ ಸಚಿವರು ಪರಿಶೀಲನೆ ಮಾಡಿದ್ದಾರೆ. ಎಲ್ಲರೂ, ನಾನೊಬ್ಬನೇ ಅಲ್ಲ, ಏನೋ ಇದ್ದಂಥ ಎಲ್ಲ ಪ್ರಮುಖರು ಸಹ ಅಧಿಕಾರಿಗಳ ಜೊತೆ ಹೋಗಿ ದತ್ತಪೀಠಕ್ಕೆ ಹೋಗಿ ಬಂದಿದ್ದೇವೆ. ಅಲ್ಲಿ ಏನು ನಮ್ಮ ನಮಗೂ ಪುಣ್ಯ ಸ್ಥಳಗಳಿಗೆ ಹೋಗುವ ಸಂದರ್ಭದಲ್ಲಿ ಹೇಗೆ ಚಪ್ಪಲಿ ಧರಿಸ್ತಲ್ಲಿ ದರ್ಶನ ಮಾಡಿ ಬರ್ತೀವಿ, ಹಾಗೆ ಎಲ್ಲರೂ ಅಲ್ಲಿದ್ದಾರೆ, ಎಲ್ಲರೂ ಅವರವರ ಪಾದರಕ್ಷೆಗಳನ್ನು ಬಿಟ್ಟು ಬರಿಗಾಲಲ್ಲಿ ಹೋಗಿ ನಾವು ಪುಣ್ಯಕ್ಷೇತ್ರ ಏನಿತ್ತು ಅಲ್ಲಿ ದರ್ಶನ ಮಾಡಿ ಬಂದಿದ್ವಿ ಅಷ್ಟೇ. ಆಮೇಲೆ ಒಂದು ಪುಣ್ಯಕ್ಷೇತ್ರ ಅಂದರೆ ಅದು ಧಾರ್ಮಿಕವಾಗಿ ನಂಬಿಕೆ ಇರ್ತಕ್ಕಂಥ ಕ್ಷೇತ್ರ. ಹಾಗಾಗಿ ನಾನು ಈ ಹಿಂದೆನೂ ಹಿಂದೆ ಅಲ್ಲಿಗೆ ತುಂಬ ಬಾರಿ ಭಾಗವಹಿಸ್ತಾ ಇದ್ವಿ. ನಿನ್ನೆ ಅದಕ್ಕೇನು ವಿಶೇಷ ಅರ್ಥ ಕಲ್ಪಿಸೋ ಅವಶ್ಯಕತೆ ಇಲ್ಲ. ನಿನ್ನೆ ನೀವು ಮಾಧ್ಯಮದವ್ರು ಕೇಳಿದ್ರಿ ಅದನ್ನ ವಿಷಯನ. ನಮ್ಮ ನನ್ನ ಗೃಹ ಸಚಿವರು ಪಕ್ಕದಲ್ಲೇ ಇದ್ದೆ, ಅವರು ನಮ್ಮ ದೊಡ್ಡ ನಾಯಕರು, ಗೃಹ ಸಚಿವರು, ಅವರು ಉತ್ತರ ಕೊಡೋ ಸಂದರ್ಭದಲ್ಲಿ ನಾನೇನು ಉತ್ತರ ಕೊಡೋದು ಸರಿಯಲ್ಲ ಅಂತೇಳಿ ಉತ್ತರನ ಅದಕ್ಕೆ ಬೇಕಾದ ಏನಾರು ಇದ್ರೆ ನಾಳೆ ಹೇಳ್ತೀನಿ ಅಂತ ಹೋಗಿದ್ದೀನಿ ಅಷ್ಟೇ.
ಸರ್, ಈಗ ನಿಮ್ಮ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರ ಅಂತ ಒಂದು ವಾಟ್ಸಪ್ ಗ್ರೂಪ್ ಇದೆ, ಅಲ್ಲಿ ಒಂದು ಸಮರ್ಥನೆ ಕೂಡ ಮಾಡ್ಕೊಂಡಿದ್ದಾರೆ.
ನಾನು ಮಾಡಿಲ್ಲ ನೋಡಿ, ನಾನೆಲ್ಲೂ ಸಮರ್ಥನೆ ಮಾಡಿಲ್ಲ,
ಅಲ್ಲ, ನಿಮ್ಮ ಸಂಬಂಧಿ ಒಬ್ರು ಮಾಡಿದ್ದಾರೆ ಸರ್,
ಅಲ್ಲಲ್ಲ
ನಾನೆಲ್ಲೂ ಸಮರ್ಥನೆ ಮಾಡಿಲ್ಲ, ನಾನೆಲ್ಲೂ ಹೇಳಿಲ್ಲ.
ಹಾಕಿದ್ದೀರಾ ಅಂತ.
ಅದೊಂದು ಕ್ವಶನ್ ಮಾರ್ಕ್ ನೀವೇ ಹಾಕಿರೋದು, ಊಹಾಪೋಹ ಅಂತ.
ಅಲ್ಲ ಅಲ್ಲಲ್ಲ.
ನೋಡಿ ಇಲ್ಲಿ ಕೇಳಿ, ನೋಡಿ ಇಲ್ಲಿ ಕೇಳಿ, ಅವರೇ ಹಾಕೋದಕ್ಕೂ ಶೇರ್ ಮಾಡೋದಕ್ಕೂ ವ್ಯತ್ಯಾಸ ಇದೆ.
ಮೆಸೇಜ್ ಹಾಕೋದಕ್ಕೂ ವ್ಯತ್ಯಾಸ ಇರುತ್ತೆ.
ಅವರು ಶೇರ್ ಮಾಡಿದ್ದಾರೆ ಅಂತ ಯಾರೋ ಹೇಳಿದ್ರು, ನಾನು ಅದು ನೋಡಿಲ್ಲ ಇನ್ನು. ಶೇರ್ ಮಾಡೋದಕ್ಕೂ ಅವ್ರು ಹಾಕೋದಕ್ಕೂ ವ್ಯತ್ಯಾಸ ಇದೆ. ಹಾಗಾಗಿ ಅದನ್ನೇನು ನಾನು ಪರಿಶೀಲನೆ ಮಾಡ್ತೀನಿ, ಅದಕ್ಕೂ ನನಗೇನು ಸಂಬಂಧ ಇಲ್ಲ. ನಾನು ನೇರವಾಗಿ ಹೇಳ್ತಾ ಇದ್ದೀನಲ್ಲ, ನಾನೊಬ್ಬ ಧಾರ್ಮಿಕ ನಂಬಿಕೆಯಲ್ಲಿರ್ತಕ್ಕಂಥವನು. ನಾನು ಹೌದು ಈ ಹಿಂದೆ ಬಿ ಜೆ ಪಿಲಿದ್ದೆ, ಆಮೇಲೆ ಅವತ್ತು ಭಾಗವಹಿಸಿರ್ಬೋದು, ಅದೇ ಬೇರೆ. ಈಗ ನಾನೊಂದು ಜಾತ್ಯತೀತ ಪಕ್ಷದ ಒಬ್ಬ ಶಾಸಕನಾಗಿದ್ದೀನಿ. ನಾನು ಸರ್ವಧರ್ಮವನ್ನು ಪ್ರೀತಿಸ್ತೇನೆ, ಸರ್ವಧರ್ಮವನ್ನು ಪ್ರೀತಿಸ್ತೇನೆ. ಆಮೇಲೆ ಧಾರ್ಮಿಕವಾಗಿ ಯಾರೇ ಆಗಲಿ ಅವ್ರವ್ರ ವೈಯಕ್ತಿಕವಾಗಿ ಅವ್ರವ್ರ ನಂಬಿಕೆಯಲ್ಲಿ ಧಾರ್ಮಿಕವಾಗಿ ಪೂಜೆ ಮಾಡಬಾರ್ದು, ದ ಅವರು ನಡ್ಕೊಂಬಾರ್ದು, ಧಾರ್ಮಿಕ ಆಚರಣೆ ಮಾಡಬಾರ್ದು ಅಂತ ಎಲ್ಲೂ ನಮ್ಮ ಪಕ್ಷದಲ್ಲೂ ಹೇಳಿಲ್ಲ. ಆದ್ರೆ ನಾವು ಒಂದು ಧಾರ್ಮಿಕ ನಂಬಿಕೆಯಲ್ಲಿ ನಡ್ಕೊಳುವಾಗ ಇನ್ನೊಂದು ಧರ್ಮದವರಿಗೆ ನೋವಾಗ ರೀತಿ ನಡ್ಕೊಳೋದು ಮಾತ್ರ ತಪ್ಪು ಅಂತ ನಮ್ಮ ಜಾತ್ಯತೀತ ಪಕ್ಷ ಹೇಳ್ತದೆ. ಹಾಗಾಗಿ ನಾನು ಇನ್ನೊಂದು ಧರ್ಮಕ್ಕೆ ನೋವಾಗೋ ರೀತಿ ನಾನು ನಮ್ಮ ಧಾರ್ಮಿಕ ಆಚರಣೆ ಮಾಡಿಲ್ಲ. ನನ್ನ ನನ್ನ ಕುಟುಂಬ ಏನು ಹರಕೆ ಇತ್ತು, ಸುಬ್ರಹ್ಮಣ್ಯ ಸ್ವಾಮಿ ಸೃಷ್ಟಿ ದಿವಸ ಮತ್ತೆ ಪಂಚಮಿ ದಿವಸ ಆ ವ್ರತ ಆಚರಣೆ ಮಾಡಿದ್ದೀನಿ. ಅಷ್ಟು ಬಿಟ್ರೆ ಅದಕ್ಕೂ ಇದಕ್ಕೂ ಕಲ್ಪನೆ ಮಾಡೋವಂಥದ್ದು ಜೋಡಿಸೋಂಥದ್ದು ಇಲ್ಲ ಅಂತ ಈ ಸಂದರ್ಭದಲ್ಲಿ ಸ್ಪಷ್ಟೀಕರಣ ಕೊಡ್ತಾ ಇದ್ದೀನಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.